ನಮಸ್ಕಾರ ಸ್ನೇಹಿತರೆ, ಈಗಾಗಲೇ ನಮ್ಮ RCBಯ ತಂಡ ಮಿನಿ ಆಕ್ಷನಲ್ಲಿ ಇಬ್ಬರು ಯಂಗ್ ಆಲ್ರೌಂಡರ್ಗಳನ್ನು ತಂಡಕ್ಕೆ ಶಾಮೀಲು ಮಾಡಿದೆ. ಹೌದು, ಮೊದಲಿಗೆ ಮಂಗೇಶ್ ಯಾದವ್ ಅವರನ್ನು ಬರೋಬ್ಬರಿ 5 ಕೋಟಿ 20 ಲಕ್ಷವನ್ನು ಕೊಟ್ಟು ಖರೀದಿ ಮಾಡಿದ್ದು, ಇನ್ನೊಂದು ಕಡೆ ಸಾತ್ವಿಕ್ ದೇಶ್ವಾಲ್ ಅವರನ್ನು ಕೂಡ 30 ಲಕ್ಷವನ್ನು ಕೊಟ್ಟು ಖರೀದಿ ಮಾಡಿದೆ. ಮತ್ತೆ ಫ್ರೆಂಡ್ಸ್, ನಾವಿಲ್ಲಿ ಮೊದಲಿಗೆ ಮಂಗೇಶ್ ಯಾದವ್ ಅವರ ಬಗ್ಗೆ ಮಾತಾಡೋದಾದ್ರೆ, ಇವರು ಒಬ್ಬ ಮಧ್ಯಪ್ರದೇಶದ ಆಲ್ರೌಂಡರ್ ಆಗಿದ್ದು, ಇವರು ಲೆಫ್ಟ್ ಆರ್ಮ್ ಫಾಸ್ಟ್ ಬೌಲಿಂಗ್ ಮತ್ತು ರೈಟ್ ಹ್ಯಾಂಡ್ ಬ್ಯಾಟಿಂಗ್ ಕೂಡ ಮಾಡುತ್ತಾರೆ. ಮತ್ತು ಇತ್ತೀಚೆಗೆ ಇವರು ತುಂಬಾನೇ ಒಂದು ಉತ್ತಮವಾಗಿ ಆಡುತ್ತಾ ಇದ್ದು, ಇವರು ಬೌಲಿಂಗ್ ಅಲ್ಲಿ ಅಂತೂ ತುಂಬಾನೇ ಒಂದು ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತಾ ಇದ್ದಾರೆ. ಇದೇ ಒಂದು ಕಾರಣದಿಂದಾಗಿ RCB ಈ ಒಬ್ಬ ಆಟಗಾರನನ್ನು ಖರೀದಿ ಮಾಡಿದೆ. ಹಾಗಾಗಿ ಇವರೊಬ್ಬ ಯಂಗ್ ಟ್ಯಾಲೆಂಟ್ ಆಗಿದ್ದು, ನಾವು ಇವರನ್ನು ಆಸ್ ಬ್ಯಾಕಪ್ ಆಪ್ಷನ್ ಆಗಿ ನೋಡಬಹುದು. ಅಂದ್ರೆ ನಮ್ಮ ತಂಡದಲ್ಲಿ ಯಾವುದೇ ಒಬ್ಬ ಮೇನ್ ಆಟಗಾರನಿಗೆ ಇಂಜುರಿ ಆದರೆ ಇಲ್ಲಿ ಮಂಗೇಶ್ ಯಾದವ್ ಅವರು ಆಡಬಹುದು. ಅಷ್ಟೇ ಅಲ್ಲದೆ ಇನ್ನೊಂದು ಕಡೆ RCB ಅವರು ಲೆಫ್ಟ್ ಹ್ಯಾಂಡೆಡ್ ಬ್ಯಾಟರ್ ಆಗಿರುವ ಸಾತ್ವಿಕ್ ದೇಸ್ವಾಲ್ ಅವರನ್ನು 30 ಲಕ್ಷಕ್ಕೆ ಖರೀದಿ ಮಾಡಿದ್ದಾರೆ. ಇವರು ಒಬ್ಬ ತುಂಬಾನೇ ಉತ್ತಮವಾದ ಬ್ಯಾಟರ್ ಆಗಿದ್ದು, ಇದರ ಜೊತೆಗೆ ಇವರು ಲೆಫ್ಟ್ ಆರ್ಮ್ ಸ್ಪಿನ್ ಬೌಲಿಂಗ್ ಅನ್ನು ಕೂಡ ಮಾಡುತ್ತಾರೆ. ಸೊ ಇವರ ಆಲ್ರೌಂಡ್ ಪರ್ಫಾರ್ಮೆನ್ಸ್ನಿಂದಲೇ RCB ಇವರನ್ನು ಟಾರ್ಗೆಟ್ ಮಾಡಿದೆ. ಅಷ್ಟೇ ಅಲ್ಲದೆ ಕಳೆದ ಕೆಲವು ವರ್ಷಗಳಿಂದ ಇಲ್ಲಿ ಸಾತ್ವಿಕ್ ದೇಸ್ವಾಲ್ ಅವರು RCB net bowler ಕೂಡ ಆಗಿದ್ದರು. ಸೊ ಹಾಗಾಗಿ RCB ಖಂಡಿತವಾಗಿಯೂ ಇವರ ಟ್ಯಾಲೆಂಟ್ ಅನ್ನಂತೂ ನೋಡಿರುತ್ತೆ. ಇದೇ ಒಂದು ರೀಸನ್ನಿಂದಾಗಿ ಇಲ್ಲಿ ಸಾತ್ವಿಕ್ ದೇಸ್ವಾಲ್ ಅವರನ್ನು ಬೇಸ್ ಪ್ರೈಸ್ಗೆ RCB ಇಲ್ಲಿ ಖರೀದಿ ಮಾಡಿದೆ. ಸೊ ಹಾಗಾಗಿ ಈಗ ಒಟ್ಟಾರೆಯಾಗಿ ನಮ್ಮ ತಂಡ ವೆಂಕಟೇಶ್ ಅಯ್ಯರ್, ಜಾಕೋಬ್ ಡೂಫಿ, ಮಂಗೇಶ್ ಯಾದವ್ ಮತ್ತು ಸಾತ್ವಿಕ್ ದೇಸ್ವಾಲ್ ನಂತ ನಾಲ್ಕು ಆಟಗಾರರನ್ನು ಶಾಮೀಲು ಮಾಡಿದ್ದು, ಇನ್ನು ನಮ್ಮ ಬಳಿ 1 ಕೋಟಿ 90 ಲಕ್ಷದ ಪರ್ಸ್ ಉಳಿದಿದೆ. ಸೊ ಈಗ ನಮ್ಮ ತಂಡ ಎಲ್ಲಾ ಕಡೆಯಿಂದ ಬ್ಯಾಲೆನ್ಸ್ಡ್ ಆಗಿ ಕಾಣಿಸ್ತಾ ಇದ್ದು, ನಮಗೆ ಎಲ್ಲ ಆಟಗಾರರಿಗೆ ಬ್ಯಾಕಪ್ ಆಪ್ಷನ್ ಸಿಕ್ಕಿದೆ. ಸೊ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬೈ.